ಬೀದರ್ ಹಾಗೂ NCB ಬೆಂಗಳೂರು ಪೊಲೀಸರು ಜಂಟಿ ಕಾರ್ಯಾಚರಣೆ ನಡೆಸಿ ಕರ್ನಾಟಕದ ಮೂಲಕ ಅಕ್ರಮವಾಗಿ ನೆರೆ ರಾಜ್ಯಕ್ಕೆ ಸಾಗಿಸುತ್ತಿದ್ದ ಗಾಂಜಾ ಜಪ್ತಿ ಮಾಡಿದ್ದಾರೆ. ಬೀದರ್ ಜಿಲ್ಲೆ ಔರಾದ್ ತಾಲೂಕಿನ ವನಮಾರಪಳ್ಳಿ ಚೆಕ್ಪೋಸ್ಟ್ನಲ್ಲಿ ಗಾಂಜಾ ಜಪ್ತಿ ಮಾಡಲಾಗಿದೆ. ಸುಮಾರು ಹದಿನೈದು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ಒಟ್ಟು ಸಾವಿರದ ಐನೂರ ತೊಂಬತ್ತಾರು ಕೆಜಿ ಗಾಂಜಾ ವಶಪಡಿಸಿಕೊಂಡು NCB ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ತಪಾಸಣೆ ವೇಳೆ ಹುಮನಾಬಾದ್ ಮೂಲದ ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದು, ಇವರು ಈ ಹಿಂದೆಯೂ ಅಕ್ರಮ ಗಾಂಜಾ ಸಾಗಾಟ ಪ್ರಕರಣದಲ್ಲಿ ಭಾಗಿಯಾಗಿದ್ದರು ಎಂದು ತಿಳಿದುಬಂದಿದೆ.
ಔರಾದ್ ತಾಲೂಕಿನ ವನ್ಮಾರ್ಪಳ್ಳಿ ಚೆಕ್ಪೋಸ್ಟ್ ಬಳಿ ನಾರ್ಕೋಟಿಕ್ಸ್ ಕ್ರೈಮ್ ಬ್ಯೂರೋ ಬೆಂಗಳೂರು ಅವರ ಒಂದು ಖಚಿತ ಮಾಹಿತಿಯ ಆಧಾರದ ಮೇಲೆ ಆಂಧ್ರದಿಂದ ಮಹಾರಾಷ್ಟ್ರಕ್ಕೆ ತೆರಳುತ್ತಾ ಇದ್ದಂತಹ ಅಕ್ರಮವಾದಂತಹ ಗಾಂಜಾ ಸಾಗಿಸ್ತಾ ಇದ್ದಂತಹ ಒಂದು ಲಾರಿಯನ್ನು ಸಂಶಯದ ಮೇಲೆ ತಡೆದು ವಶಪಡಿಸಿಕೊಂಡು ಪರಿಶೀಲನೆ ಮಾಡಲಾಗಿ ಸದರಿ ಆ, ಲಾರಿನಲ್ಲಿ ಹದಿನೈದು ನೂರ ತೊಂಬತ್ತಾರು ಕೆ ಜಿಯಷ್ಟು ಅಕ್ರಮ ಗಂಜಾ ಪತ್ತೆಯಾಗಿದೆ. ಈ ಪ್ರಕರಣದಲ್ಲಿ ಇಬ್ಬರನ್ನ ಕೂಡಲೇ ದಸ್ತಗಿರಿ ಮಾಡಲಾಗಿದೆ ಮತ್ತು ಉಳಿಕೆಯವರನ್ನ ಕೂಡ ದಸ್ತಗಿರಿ ಮಾಡಲಿಕ್ಕೆ ಈಗಾಗಲೇ ಟೀಮ್ ಕೂಡ ಮಾಡಲಾಗಿದೆ. ಈ ಒಂದು ಆ, ಪ್ರಕರಣದಲ್ಲಿ ಏನು ಲಾರಿ ಇನ್ವಾಲ್ವ್ ಆಗಿದೆ, ಅದು ಲಾಸ್ಟ್ ಇಯರ್ ಜನವರಿನಲ್ಲಿ ನಾವು ಹುಮ್ನಾಬಾದ್ನಲ್ಲಿಯೂ ಕೂಡ ಇದೇ ಥರ ಡ್ರಗ್ ಏನಂತಂದರೆ ಗಾಂಜಾವನ್ನು ಸಾಗಾಟ ಮಾಡ್ತಾ ಇದ್ರು ಅನ್ನುವಂತಹ ಒಂದು ಮಾಹಿತಿ ಆಧಾರದ ಮೇಲೆ ಅವಾಗಲೂ ಕೂಡ ಏನಂತಾರೆ ಅದನ್ನು ವಶಪಡಿಸಿಕೊಂಡು ಅದರಲ್ಲಿ ಕೂಡ ಗಾಂಜಾ ಸೀಸ್ ಮಾಡಲಾಗಿತ್ತು. ಅದೇ ಲಾರಿ ಏನಂತಾರೆ ಈ ಫೆಬ್ರವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದ ನ್ಯಾಯಾಲಯದಿಂದ ಬಿಡುಗಡೆ ಆದಮೇಲೆ ಮತ್ತೆ ಏನಂತಾರೆ ಇದೇ ದಂಧೆನಲ್ಲಿ ತೊಡಗಿರೋದು ಕೂಡ ಕಂಡು ಬ ಈ ಪ್ರಾಥಮಿಕ ವಿಚಾರಣೆಯಿಂದ ತಿಳಿದು ಬಂದಿದೆ. ಈ ಬಗ್ಗೆ ಏನು ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ. ಅದರಲ್ಲಿ ಒಬ್ಬನ ಮೇಲೆ ಈಗಾಗಲೇ ಒಂದು ಸುಲಿಗೆ ಪ್ರಕರಣ ಕೂಡ ಇದೆ ಅನ್ನುವಂಥದ್ದು ಈಗ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿದೆ. ಮುಂದಿನ ದಿನಗಳಲ್ಲಿ ಈ ಎಂಟೈರ್ ಏನು ಆ, ಕಳೆದ ಬಾರಿ ಕೇಸ್ನಲ್ಲಿದ್ದಂತಹ ಆರೋಪಿಗಳಾಯಿತು ಮತ್ತು ಈ ಬಾರಿ ಏನಂದ್ರೆ ಈ ಅಕ್ರಮದಲ್ಲಿ ಯಾರಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವೇನಂದ್ರೆ ಇನ್ವೆಸ್ಟಿಗೇಷನ್ ಮಾಡಲಾಗ್ತದೆ. ನಾರ್ಕೋಟಿಕ್ಸ್ ಕ್ರೈಮ್ ಬ್ಯೂರೋ ಬೆಂಗಳೂರು ಅವರು ಏನಂದ್ರೆ ಇದನ್ನ ಪ್ರಕರಣವನ್ನ ದಾಖಲು ಮಾಡ್ಕೊಂಡಿರ್ತಾರೆ. ಇದರ ಮೌಲ್ಯ ಹದಿನೈದುವರೆ ಕೋಟಿ ಅಂತ ಅಂದಾಜಿಸಲಾಗಿದೆ. ಲಾರಿ ಲಾಸ್ಟ್ ಜನವರಿಯಲ್ಲಿ ಕೂಡ ನಾವು ಏನಂತಂದ್ರೆ ಸೀಸ್ ಮಾಡಲಾಗಿತ್ತು. ಆಮೇಲೆ ಅವರು ಕೋರ್ಟಿಂದ ರಿಲೀಸ್ ಮಾಡಿಸ್ಕೊಂಡಿದ್ದಾರೆ ಆರೋಪಿಗಳು. ಸೊ ಅದು ಫೆಬ್ರವರಿ ಹದಿನಾಲ್ಕರಂದು ಈಗ ಒಂದು ಟ್ವೆಂಟಿ ಫೈವ್ ಡೇಸ್ ಹಿಂದೆ ರಿಲೀಸ್ ಆಗಿದೆ. ಸೊ ಅದ್ರ ಮೇಲೆ ನಿಗಾ ಇಡಲಾಗಿತ್ತು. ಅದರಂತೆ ನಾರ್ಕೋಟಿಕ್ಸ್ ಕ್ರೈಮ್ ಬ್ಯೂರೋ ಇನ್ ಬೆಂಗಳೂರು ಏನಿದೆ ಆ ಟೀಮು ಅವ್ರಿಗೆ ಬಂದಂಥ ಖಚಿತ ಮಾಹಿತಿ ಅದರ ಮೇಲೆ ಟ್ರೇಲ್ ಮಾಡ್ತಾ ಇದ್ರು. ನಮಗೂ ಏನಂತಾರೆ ಅದನ್ನೇ ಇನ್ಫಾರ್ಮೇಶನ್ ಶೇರ್ ಮಾಡಲಾಗಿ ನಾವು ಅವರು ಏನೋ ಜಂಟಿಯಾಗಿ ಇದನ್ನ ಚೆಕ್ ಪೋಸ್ಟ್ನಲ್ಲಿ ಹಿಡಿದಿದ್ದೀವಿ.